ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಈ ದಿನ ನಾನು ಮೈದಾ ಹಿಟ್ಟಿನಿಂದ ಕೋಡ ಕೋಡ್ಬಳೆಯನ್ನು ಮಾಡ್ತಾ ಇದ್ದೀನಿ. ಅದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ friends. Welcome to Indumathi cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗರಿ ಗರಿಯಾದ ಮೈದಾ ಹಿಟ್ಟಿನ ಕೋಡಂಬಳೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬಟ್ಲು ತಗೊಂಡಿದ್ದೀನಿ. ಒಂದು ಬಟ್ಲಿಗೆ ನಾಲ್ಕು ಕಪ್ನಷ್ಟು ಅಕ್ಕಿ ಹಿಟ್ಟು, ನಾಲ್ಕು ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕಿದ್ರೆ ಎರಡು ಕಪ್ಪಿನಷ್ಟು ಮೈದಾ ಹಿಟ್ಟನ್ನು ಹಾಕಬೇಕು. ನಾಲ್ಕು ಕಪ್ಪು ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಎರಡು ಕಪ್ನಷ್ಟು ಹಾಕಬೇಕು. ಹಾಕಿದ್ದಾದಮೇಲೆ ಅದಕ್ಕೆ ಎಣ್ಣೆ ಕಾಯಿ ಒಲೆ ಮೇಲೆ ಬಾಣಲೆ ಇಟ್ಟು ಎಣ್ಣೆ ಕಾಯ್ಸೋಕೆ ಇಟ್ಟಿರ್ತೀನಿ. ಅದನ್ನು ಎರಡು ಸೌಟಿನಷ್ಟು ಎಣ್ಣೆಯನ್ನು ಹಾಕೋಣ. ಚಿಕ್ಕ ಸೌಟು, ದೊಡ್ಡ ಸೌಟು ಏನು ಬೇಡ, ಸುಮಾರಾಗಿರೋ ಸೌಟ ತಗೊಂಡಿದ್ದೀನಿ. ಅದನ್ನು ಎರಡು ಸೌಟಿನಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಎರಡು ಹಚ್ಚು ಎರಡು ಟೀ ಸ್ಪೂನ್ನಷ್ಟು ಹಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಚ್ಚ ಖಾರದ ಪುಡಿಯನ್ನು ಹಾಕಿಬಿಟ್ಟು ಅದು ಎಳ್ಳು ಎರಡು ಟೀ ಸ್ಪೂನ್ನಷ್ಟು ಎಳ್ಳನ್ನು ಹಾಕಬೇಕು. ಎರಡು ಟೀ ಸ್ಪೂನ್ನಷ್ಟು ಎಳ್ಳನ್ನು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಸೋಡಾ ಒಂದು ಸಣ್ಣ ಸ ಸ್ಪೂನಲ್ಲಿ ಒಂದು ಸ್ಪೂನ್ನಷ್ಟು ಸೋಡಾ ಹಾಕಿಬಿಟ್ಟು ಎಲ್ಲ ಹಿಟ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಗಂಟಿಲ್ದ ಹಾಗೆ ಮಿಕ್ಸ್ ಮಾಡಿಕೊಂಡು ನಂತರ ನೀರು ಹಾಕಿ ಕಲಸ್ಕೋಬೇಕಾಗುತ್ತೆ. ಇವಾಗ ನೀರು ಹಾಕ್ಕೊಳ್ಳೋಣ. ನೀರು ಹಾಕಿ ಕಲಸ್ಕೊಳ್ಳೋಣ. ಚೆನ್ನಾಗಿ ನೀರು ಹಾಕಿಸ್ಕೊ ನೀರು ಹಾಕಿ ಕಲಸ್ಕೊಂಡು ಚೆನ್ನಾಗಿ ನಾದಬೇಕಾಗುತ್ತೆ. ಅದಕ್ಕೆ ಎಷ್ಟು ನೀರು ಬೇಕೋ ನೋಡಿಕೊಂಡು ಹಾಕ್ಕೊಂಡು ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾದಬೇಕು. ನಾದೋದ್ರೊಳಗೆ ಚೆನ್ನಾಗಿ ನಾದಿದ್ರೆ ಕೋಡ್ಬಳೆ ಹಿಟ್ಟು ಚೆನ್ನಾಗಿ ಬರುತ್ತೆ ಮತ್ತು ಕರಿದ್ರೂ ಕೂಡ ಚೆನ್ನಾಗಿ ಬರುತ್ತೆ. ಆಗ ಚೆನ್ನಾಗಿ ನಾದಿದ್ದಾದಮೇಲೆ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಬಿಡೋಣ. ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ಒಂದು ತಟ್ಟೆ ತಗೊಂಡು, ಒಂದು ತಟ್ಟೆನೋ ಇಲ್ಲ ಚಪಾತಿ ಹಿಟ್ಟು ಚಪಾತಿ ಲಟ್ಟಿಸ್ತೀವಲ್ಲ ಅದರೊಳಗಾದರೂ ಪರವಾಗಿಲ್ಲ ತಗೋಬೇಕು. ಅದನ್ನು ತಗೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಹಾಕ್ಬಿಟ್ಟಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಕೋ ಒಂದು ಸ್ವಲ್ಪನೇ ಸ್ವಲ್ಪ ಹಿಟ್ಟು ತಗೊಂಡು ಕೋಡ್ಬಳೆ ಹಿಟ್ಟು ನಾವು ಮಾಡ್ದಂಗೆ ಕೋಡ್ಬಳೆಗೆ ಈ ತರಹ ಕೋಡ್ಬಳೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಒಂದು ಐದಾರು ಕೋಡ್ಬಳೆನ ರೆಡಿ ಮಾಡ್ಕೊಂಡ್ಬಿಟ್ರೆ ಒಂದೇ ಸಲ ಹಾಕ್ಬೋದು. ಆ ಕಡೆ ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ, ಅದು ಎಣ್ಣೆ ಕಾಯೋಕ್ಕೆ ಬಿಡೋಣ. ಎಣ್ಣೆ ಕಾದ ನಂತರ ಇದು ಕೋಡ್ಬಳೆ ಹಿಟ್ಟನ್ನು ಮಾಡಿ ಇಟ್ಕೊಂಡಿರೋದನ್ನು ಒಂದೊಂದಾಗಿ ಹಾಕಬೇಕಾಗುತ್ತೆ.
ಇವಾಗ ಒಂದು ನಾಲ್ಕೈದು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಲೆ ಮೇಲೆ ಬಾಣಲೆ ಎಣ್ಣೆ ಕಾದು ಕಾಯೋದಕ್ಕೆ ಬಿಟ್ಟಿದ್ದೀನಲ್ಲ, ಅದು ಎಣ್ಣೆ ಕಾದಿದ್ರೆ ಇದನ್ನು ಒಂದೊಂದಾಗಿ ಎಣ್ಣೆ ಒಳಗಡೆ ಹಾಕಬೇಕಾಗುತ್ತೆ. ಒಂದೊಂದಾಗಿ ಎಣ್ಣೆ ಒಳಗಡೆ ಎಣ್ಣೆ ಕಾ ಚೆನ್ನಾಗಿ ಕಾಯಬೇಕು. ಕಾದ ನಂತರ ಅದನ್ನು ಕೋಡುಬಳೆ ಮಾಡ್ಕೊಂಡಿರೋದನ್ನು ಹಾಕ್ಬಿಟ್ಟು ಸಣ್ಣ ಉರಿನಲ್ಲಿ ಬೇಯಿಸಬೇಕು. ಒಂದು ಸ್ವಲ್ಪ ಬೆಂದಾದಮೇಲೆ ಅದನ್ನು ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡ್ಬಿಟ್ಟು ಆ ಕಡೆಯೂ ಕೂಡ ಚೆನ್ನಾಗಿ ಬೇಯಬೇಕು. ಎರಡು ಕಡೆಯೂ ಚೆನ್ನಾಗಿ ಬೆಂದ ನಂತರ ಕಲರ್ ಬರುತ್ತೆ, ಕೆಂಪು ಕೆಂಪಿಗೆ ಕಲರ್ ಬರುತ್ತೆ. ಹೊಂಬಣ್ಣದ ಬಂದಾಗ ಅದನ್ನು ತೆಗಿಬೇಕು. ಇವಾಗ ಎರಡು ಕಡೆಯೂ ಬೆಂದಿರೋದಾಗಿದೆ. ಇವಾಗ ತೆಗಿತಾ ಇದ್ದೀನಿ. ಇವಾಗ ತೆಗೆದ್ಬಿಡೋಣ, ಬೆಂದಿರೋದಾಗಿದೆ. ಹಾಗೆಯೇ ಎಲ್ಲನೂ ಒಂದೊಂದಾಗಿ ನಾವು ಮಾಡ್ಕೋಬೇಕು. ಮಾಡಿಕೊಂಡು ಒಂದು ಐದಾರು ಆದಾಗ ಮಾಡ್ಕೊಂಡು ಮಾಡಿಕೊಂಡು ಬಾಣಲಿಗೆ ಹಾಕಿ ಬೆಂದ ನಂತರ ತೆಗೆದು ತೆಗಿಬೇಕು. ಗರಿ ಗರಿಯಾದ ಮೈದಾ ಹಿಟ್ಟಿನ ಕೋಡುಬಳೆ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ಚಾನಲ್ ನನ್ನ ಈ ಚಾನಲ್ಗೆ Indumathi Cooking ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನಾನು ಹಾಕೋ ವಿಡಿಯೋ ಎಲ್ಲ ನೋಟಿಫಿಕೇಷನ್ ಆಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.